ಸಾಗರದಲ್ಲಿನ ಶ್ರೀ ಶೃಂಗೇರಿ ಶಂಕರ ಮಠದಲ್ಲಿ ಜನವರಿ ಒಂದರಂದು ಸಂಜೆ ಮೂರು ಮೂವತ್ತರಿಂದ ಸಾಂಸ್ಕೃತಿಕ ರಾಯಭಾರಿ ಶುಂಠಿ ಸತ್ಯನಾರಾಯಣ ಭಟ್ಟರಿಗೆ ಅಭಿನಂದನೆ- ಅಭಿವಂದನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಅಭಿನಂದನಾ ಬಳಗದ ಅಶ್ವಿನಿ ಕುಮಾರ್ ತಿಳಿಸಿದರು.
ಅಭಿನಂದನಾ ಬಳಗ ವತಿಯಿಂದ ಇದೇ ಬರುವ ಒಂದನೇ ತಾರೀಕು ಅವರಿಗೆ ಒಂದು ಅಭಿವಂದನಾ ಕಾರ್ಯಕ್ರಮವನ್ನು ಸಾಗರ ಶೃಂಗೇರಿ ಶಂಕರ ಮಠದಲ್ಲಿ ಮಧ್ಯಾಹ್ನ ಮೂರು ಮೂವತ್ತರಿಂದ ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ತದನಂತರ ಐದು ಮೂವತ್ತಕ್ಕೆ ಶುಂಠಿ ಸತ್ಯನಾರಾಯಣ ಭಟ್ರಿಗೆ ಒಂದು ಅಭಿವಂದನಾ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ.
ಸಾಗರ ಪಟ್ಟಣದಲ್ಲಿನ ಪತ್ರಿಕಾ ಭವನದಲ್ಲಿ ವಿವರ ನೀಡಿದ ಅವರು, ಶುಂಠಿ ಸತ್ಯನಾರಾಯಣ ಭಟ್ಟರನ್ನು ಅಭಿನಂದಿಸುತ್ತಿರುವುದು ನಮಗೆಲ್ಲ ಹೆಮ್ಮೆಯ ಸಂಗತಿ. ಅಂದು ನಡೆಯುವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹಿರೇಮನೆ ಗಂಗೆ ಅನಂತರಾವ್ ವಹಿಸುವರು. ನಿವೃತ್ತ ಪ್ರಾಂಶುಪಾಲ ಡಾಕ್ಟರ್ ಜಿಎಸ್ ಭಟ್ ಪ್ರಸ್ತಾವನೆ ನುಡಿಗಳನ್ನಾಡುವರು. ಅಭಿನಂದನಾ ಗ್ರಂಥವನ್ನು ಆಧ್ಯಾತ್ಮ ಚಿಂತಕಿ ಡಾಕ್ಟರ್ ವೀಣಾ ಬನ್ನಂಜೆ ಬಿಡುಗಡೆ ಮಾಡಿ ಮಾತನಾಡುವರು. ಪ್ರಸಿದ್ಧ ಯಕ್ಷಗಾನ ಅರ್ಥಧಾರಿ ಎಂಆರ್ ಲಕ್ಷ್ಮೀನಾರಾಯಣ್ ಅಭಿನಂದಿಸುವರು. ಶಂಕರಮಠದ ಧರ್ಮದರ್ಶಿ ಅಶ್ವಿನಿ ಕುಮಾರ್, ಉದ್ಯಮಿ ನಾಗರಾಜ ಪೈ, ರವೀಂದ್ರ ಪುಸ್ತಕಾಲಯದ ವೈಎ ದಂತಿ, ಗಮಕ ಕಲಾ ಸಂಘದ ಅಧ್ಯಕ್ಷ ಕೆಆರ್ ಕೃಷ್ಣಯ್ಯ ಮುಖ್ಯ ಅತಿಥಿಗಳಾಗಿ ಭಾಗವಹಿಸುವರು ಎಂದರು. ಇನ್ನು ಸಂಜೆ ಮೂರು ಮೂವತ್ತರಿಂದ ಸ್ಥಳೀಯ ಕಲಾವಿದರಿಂದ ತಾಳಮದ್ದಳೆ, ಸಂಜೆ ಏಳರಿಂದ ಯಕ್ಷಗಾನ ಕಲಾವಿದ ವಿದ್ವಾನ್ ದತ್ತಮೂರ್ತಿ ಭಟ್ ತಂಡದಿಂದ ಶರಸೇತು ಬಂಧ ಯಕ್ಷಗಾನ ಪ್ರದರ್ಶನ ನಡೆಯಲಿದೆ ಎಂದರು. ಅಲ್ಲದೆ ಈ ಕಾರ್ಯಕ್ರಮಕ್ಕೆ ಕಲಾಸಕ್ತರು, ಹಿತೈಷಿಗಳು ಆಗಮಿಸಬೇಕೆಂದು ಅವರು ವಿನಂತಿಸಿದರು.
ಶುಂಠಿ ಸತ್ಯನಾರಾಯಣ ಭಟ್ರು ನಮ್ಮ ಸಾಗರದ ಒಂದು ಆಸ್ತಿ. ಈ ಒಂದು ರೀತಿ ಅವರಿಗೆ ಒಬ್ಬ ಸಾಗರದ ಸಾಂಸ್ಕೃತಿಕ ರಾಯಭಾರಿ ಅಂತ ಹೇಳಿ ಹೇಳ್ಬೋದು. ಇದು ಇನ್ನೂ ಒಂದು ಒಳ್ಳೆ ಸುದ್ದಿ ಆಗಬೇಕು, ಒಳ್ಳೆ ರೀತಿಯಲ್ಲಿ ಸಂದೇಶ ಹೋಗಬೇಕು. ಸಾಗರದಲ್ಲಿ ಈ ರೀತಿ ಇದ್ದವ್ರನ್ನ ಗುರುತಿಸ್ತಾರೆ, ಇಂಥವ್ರಿಗೆ ಅಭಿನಂದನೆ ಮಾಡ್ತಾರೆ, ಮುಂದಿನ ಪೀಳಿಗೆಗೆ ಇದರಿಂದ ಒಂದು ಒಳ್ಳೆಯ ಸಂದೇಶ ರವಾನೆ ಆಗ್ತದೆ ಅಂತ ಹೇಳೋ ದೃಷ್ಟಿಯಿಂದ ನಾವು ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಬಳಗದ ಪ್ರಮುಖರಾದ ನಂಜುಂಡಸ್ವಾಮಿ, ಎಂಎಲ್ ಭಟ್, ರಘುನಾಥ್ ಕಲ್ಯಾಣಪುರ, ಸರಸ್ವತಿ ನಾಗರಾಜ್ ಹಾಜರಿದ್ದರು. Ravi, nine live news, Sagara.